ಮದ್ದೂರು ತಾಲೂಕು ಆಬಲವಾಡಿ ಗ್ರಾಮದಲ್ಲಿ ಪ್ರಮುಖ ವೃತ್ತಕ್ಕೆ ಡಿಸಿ ತಮ್ಮಣ್ಣ ವೃತ್ತ ಎಂದು ನಾಮಕರಣ ಮಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ಉದ್ಘಾಟಿಸಿದರು. ಆಬಲವಾಡಿ ಗ್ರಾಮಕ್ಕೆ ಮಾಡಿರುವ ಅಭಿವೃದ್ಧಿ ಕೆಲಸಗಳನ್ನು ಗುರುತಿಸಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರ ಹೆಸರು ಆಬಲವಾಡಿ ಗ್ರಾಮದ ಪ್ರಮುಖ ರಸ್ತೆಗೆ ಇಡಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ತಿಳಿಸಿದರು. ಆಬಲವಾಡಿ ಗ್ರಾಮವನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿರುವ ಡಿಸಿ ತಮ್ಮಣ್ಣ ಅವರು ಗ್ರಾಮದ ಅಭಿವೃದ್ಧಿಗೆ ಅಪಾರ ಕೊಡುಗೆಗಳನ್ನು ನೀಡುವ ಮೂಲಕ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸುವಲ್ಲಿ ಮುಂದಾಗಿದ್ದಾರೆಂದರು. ಇವರ ಕೊಡುಗೆಗಳನ್ನು ನಮ್ಮ ಗ್ರಾಮಸ್ಥರು ಸ್ಮರಿಸುತ್ತಾ ಡಿಸಿ ತಮ್ಮಣ್ಣ ವೃತ್ತ ಎಂದು ನಾಮಕರಣ ಮಾಡಿ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇವೆಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ಮಂಗಳವಾರ ಸಂಜೆ 4 ಗಂಟೆಯಲ್ಲಿ ತಿಳಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಜುಂಜಮ್ಮ, ಗ್ರಾಮದ ಯಜಮಾನರುಗಳಾದ ವೀರಣ್ಣ, ಗೋವಿಂದಯ್ಯ, ದೇವರಾಜು, ರಮೇಶ್, ಜಯರಾಮು, ತಿಮ್ಮಯ್ಯ, ರಾಜಣ್ಣ, ನಿರ್ದೇಶಕರುಗಳಾದ ಸುರೇಶ್, ಮುಖಂಡರಾದ ಭೀಮೇಶ್, ತಿಮ್ಮಯ್ಯ, ಗುರು, ಚಿಕ್ಕಪುಟ್ಟಯ್ಯ, ಸತೀಶ್, ತಿಮ್ಮೇಶ್ ಸೇರಿದಂತೆ ಹಲವರಿದ್ದರು.
ಎಲ್ಲ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಮಾಡಿರ್ತಕ್ಕಂಥ ಮಾನ್ಯ ಮಾಜಿ ಸಚಿವರಾದಂಥ ಡಿ.ಸಿ. ತಮ್ಮಣ್ಣವರ ಒಂದು ವೃತ್ತವನ್ನು ಇವತ್ತೊಂದಿನ ನಾವು ಆಬಲವಾಡಿ ಗ್ರಾಮದ ಈ ಗ್ರಾಮದ ಹೆಬ್ಬಾಗಿಲು ಮಂಡ್ಯ ಹಾಗೂ ನಾಗಮಂಗಲ ಮುಖ್ಯ ರಸ್ತೆಯ ಒಂದು ಹೆಡ್ ಕ್ವಾರ್ಟರ್ ಹೆಬ್ಬಾಗಿಲಿನಲ್ಲಿ ಇವತ್ತು ಅವರ ವೃತ್ತದ ಅವರ ಹೆಸರಲ್ಲಿ ಒಂದು ವೃತ್ತವನ್ನು ಇವತ್ತು ನಾಮಕರಣ ಮಾಡಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದು ನಿಜಕ್ಕೂ ತುಂಬ ಸಂತಸದ ದಿನ. ಆಬಲವಾಡಿ ಗ್ರಾಮಸ್ಥರಿಗೆಲ್ಲರಿಗೂ ಕೂಡ ಇದು ಹಬ್ಬ ಹಾಗೂ ಸಂತಸವನ್ನು ಉಂಟು ಮಾಡಿದ ದಿನ ಆಗಿದೆ. ಯಾಕೆಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ತಮ್ಮಣ್ಣವರು ಈ ಆಬಲವಾಡಿ ಗ್ರಾಮನ ಇಡೀ ರಾಜ್ಯ ಗಮನ ಸೆಳೆಯುವ ರೀತಿ ಒಂದು ಅಭಿವೃದ್ಧಿ ಮಾಡಿದ್ರು. ಹಾಗೂ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಈ ಆಬಲವಾಡಿ ಒಂದು ಈ ಗ್ರಾಮವನ್ನು ಈ ರಾಜ್ಯ ಮಟ್ಟದಲ್ಲಿ ಗುರುತಿಸುವ, ಆಬಲವಾಡಿಯಿಂದ ರಾಜ್ಯ ಮಟ್ಟದಲ್ಲಿ ಎಲ್ಲ ಗೊತ್ತಾಗೋ ರೀತಿ ಮಾಡಿದಂಥ ಈ ತಮ್ಮಣ್ಣವ್ರನ್ನ ನಾವು ನೆನಬೇಕಾದ ನಮ್ಮೆಲ್ಲರ ಆಗಿತ್ತು. ಈ ದೆಸೆಯಲ್ಲಿ ಅವ್ರ ಹೆಸರಿನಲ್ಲಿ ನಾವು ಒಂದು ವೃತ್ತ ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಜೊತೆಗೆ ಅವರು ಈ ತಾಲೂಕಿಗೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ನಮ್ಮ ಈ ಕೊಪ್ಪ ಭಾಗಕ್ಕೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಅವರು ಎಷ್ಟೇ ಇದಾದರೂ ಕೂಡ ಅವರು ಜನಮಾನಸದಲ್ಲಿ ಉಳಿಯುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾವು ಕೃತಜ್ಞರಾಗಿದ್ದೀವಿ. ಈ ದಿನ ಅವರ ಹೆಸರಲ್ಲಿ ಸರಳವಾಗಿ ಒಂದು ಸರ್ಕಲ್ನ ಉದ್ಘಾಟನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಗ್ರಾಮದ ಯಜಮಾನರುಗಳು ಹಾಗೂ ಟ್ರಸ್ಟಿಗಳು ಆ ಗ್ರಾಮಸ್ಥರ ಸಹಯೋಗದೊಂದಿಗೆ ಈ ಗ್ರಾಮದಲ್ಲಿ ಒಂದು ಉತ್ತಮ, ಒಂದು ಒಳ್ಳೆಯ ಜಾಗದಲ್ಲಿ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕು ಅಂತ ಏನು ಸಂಕಲ್ಪವನ್ನು ಮಾಡ್ಕೊಂಡಿದ್ದೀವಿ. ಅದನ್ನು ಆದಷ್ಟು ಬೇಗ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಈ ಅವರ ಕುಟುಂಬದ ಕೈಲಿ ಅತಿ ದೊಡ್ಡ ಒಂದು ಸಮಾರಂಭ ಮಾಡಿ ಲೋಕಾರ್ಪಣೆ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಹಮ್ಮಿಕೊಂಡಿದ್ದೀವಿ. ಅದನ್ನು ಆದಷ್ಟು ಬೇಗ ಮಾಡ್ತೀವಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಅವರ ರಾಜಕೀಯ ಗುರುಗಳು ಆದಂಥ ಸನ್ಮಾನ್ಯ ಶ್ರೀ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣ ಅವರು ಈ ಭಾಗಕ್ಕೆ ಮಾಡಿರೋ ಒಂದು ಕೊಡುಗೆಯನ್ನ ಸ್ಮರಿಸ್ತಾ ನಾವು.